أتذكر يوما كنت تعانق دمعة الفكر، تناجي الله في صبر وترجو رحمة تسري.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಪ್ರವಾದಿಯ ಹಾದಿ ಇಪ್ಪತ್ತ ಎಂಟನೇ ದಿವಸ. ಬಿಸ್ಮಿಲ್ಲಾಹಿ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವ ಆಲಿಹಿ ವಸಹಬಿಹಿ ಅಜ್ಮഈನ್. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಮನುಷ್ಯನ ಆಧ್ಯಾತ್ಮಿಕವಾದ ಪರಿಶುದ್ಧಿಗೆ ಮತ್ತು ಧರ್ಮಭಕ್ತಿಗೆ ಮಹತ್ವವನ್ನು ಕೊಟ್ಟ ಹಾಗೆ ಬಾಹ್ಯವಾದ ಸೌಂದರ್ಯಕ್ಕೂ ಮಹತ್ವವನ್ನು ಕೊಟ್ಟಿದ್ದಾರೆ. ಆಂತರಿಕವಾದ ಶುದ್ಧಿಯನ್ನು ಕಾಪಾಡಿಕೊಳ್ಳಲು ಹೇಳಿದಷ್ಟೇ ಬಾಹ್ಯವಾದ ಶುದ್ಧಿ ಶುದ್ಧಿ ಶುಚಿತ್ವವನ್ನು ಕಾಪಾಡಿಕೊಳ್ಳುವಂತೆ ಕೂಡ ಪ್ರೇರಣೆಯನ್ನು ಕೊಟ್ಟಿದ್ದಾರೆ. ಒಂದು ಹದೀಸ್ ಅನ್ನು ಗಮನಿಸೋಣ. ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಲಾ ಯದ್ಖುಲುಲ್ ಜನ್ನತ ಮನ್ ಕಾನ ಫೀ ಕಲ್ಬಿಹಿ ಮಿಸ್ಕಾಲು ದರ್ರತಿ ಮಿನ್ ಕಿಬ್ರ್ ಫಕಾಲ ರಜುಲುನ್ ಇನ್ನ ರಜುಲ ಯುಹಿಬ್ಬು ಅನ್ ಯಕೂನ ಥೌಬುಹು ಹಸನ ವ ನಅಲುಹು ಹಸನ قال إن الله جميل يحب الجمال الكبر بطر الحق وغمط الناس. ಇಮಾಮ್ ಮುಸ್ಲಿಂ ವರದಿ ಮಾಡಿದ ಈ ಹದೀಸ್ನಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಯಾರಾದರೊಬ್ಬ ಮನುಷ್ಯನ ಹೃದಯದಲ್ಲಿ ಅತ್ಯಂತ ಅಲ್ಪ ಪ್ರಮಾಣದಲ್ಲಿ ಅಣುಗಾತ್ರದಷ್ಟು ಅಹಂಕಾರ, ಅಹಂಭಾವ, ಕಿಬ್ರ್ ಇದ್ದರೆ ಅವನು ಸ್ವರ್ಗ ಪ್ರವೇಶಿಸಲಾರ. ಅಹಂಭಾವವನ್ನು ಅಲ್ಲಾಹು ಯಾವತ್ತೂ ಮೆಚ್ಚುವುದಿಲ್ಲ. ತಾನೇ ದೊಡ್ಡವ, ಉಳಿದವರೆಲ್ಲರೂ ಕೂಡ ಕನಿಷ್ಠರು, ನಿಕೃಷ್ಟರು, ಎಲ್ಲರ ಮೇಲೆ ನನಗೆ ಶ್ರೇಷ್ಠತೆ ಎನ್ನುವಂತಹ ಭಾವನೆ ಯಾರ ಮನಸ್ಸಲ್ಲಿದೆಯೋ ಅವರನ್ನು ಅಲ್ಲಾಹು ತೀರಾ ಮೆಚ್ಚಲಾರ. ಅವನಿಗೆ ಅಲ್ಲಾಹನ ಬಳಿಯಲ್ಲಿ ಯಾವುದೇ ಸ್ಥಾನಮಾನಗಳಿಲ್ಲ. ಅಲ್ಲಾಹು ಅವನನ್ನು ದ್ವೇಷಿಸ್ತಾನೆ. ದೊಡ್ಡ ಪ್ರಮಾಣದಲ್ಲಿ ಬೇಕಾಗಿಲ್ಲ, ಅತ್ಯಂತ ಸಲ್ ಸಣ್ಣ ಪ್ರಮಾಣದಲ್ಲಿದ್ದರೂ ಕೂಡ ಅವನಿಗೆ ಅದರ ಕೆಡುಕು ಬಾಧಿಸದೇ ಇರದು ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದಾಗ ಒಬ್ಬ ಸ್ವಹಾಬಿ ಬಂದು ಹೇಳಿದರು, ಪ್ರವಾದಿಗಳೇ, ಇನ್ನರ್ ರಜುಲ ಯುಹಿಬ್ಬು ಅನ್ ಯಕೂನ ಸೌಬುಹು ಹಸನನ್ ವ ನಅಲುಹು ಹಸನತನ್. ಯಾವ ಮನುಷ್ಯರೂ ಕೂಡ ತನ್ನ ಬಟ್ಟೆ ಒಳ್ಳೆಯದಾಗಬೇಕು ಅಂತ ಬಯಸುವುದಿಲ್ವಾ, ತನ್ನ ಚಪ್ಪಲಿ ಸ್ವಲ್ಪ ಉತ್ತಮ ಮಟ್ಟದ್ದಾಗಿರಬೇಕು ಅಂತ ಬಯಸುವುದಿಲ್ವಾ ಅಂತ ಕೇಳಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಹಂಕಾರದ ಬಗ್ಗೆ ಹೇಳಿದಾಗ ಇವರು ಭಾವಿಸಿದ್ರು ಬಟ್ಟೆ ಒಳ್ಳೆಯದಾಗಬಾರ್ದು, ಒಳ್ಳೆಯ ಬಟ್ಟೆಯನ್ನು ಹಾಕಿ ನಡೆದರೆ ಕಿಬರು ಬರ್ತದೆ, ಒಳ್ಳೆಯ ಚಪ್ಪಲಿಯನ್ನು ಹಾಕಿದರೆ ಅವನಿಗೆ ಅಹಂಕಾರ ಬರ್ತದೆ, ಅದು ಹಾಕಬಾರ್ದ ಎನ್ನುವ ದೃಷ್ಟಿಯಲ್ಲಿ ಪ್ರವಾದಿ ಶಿಷ್ಯ ಈ ಪ್ರಶ್ನೆಯನ್ನು ಕೇಳಿದರು. ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಅದು ಖಂಡಿತ ಹಾಗೆ ಅಲ್ಲ, ನಾನು ಹೇಳಿದ್ದು ನೀವು ಹೇಳಿದ್ದು ಒಂದಲ್ಲ. ಇನ್ನಲ್ಲಾಹ ಜಮೀಲುನ್ ಯುಹಿಬ್ಬುಲ್ ಜಮಾಲ್, ಅಲ್ಲಾಹು ತಾಲ ಅತ್ಯಂತ ಸೌಂದರ್ಯವುಳ್ಳವನು, ಸೌಂದರ್ಯ ಪ್ರಜ್ಞೆ ಉಳ್ಳವನು, ಸೌಂದರ್ಯವನ್ನು ಆತ ಮೆಚ್ಚುತ್ತಾನೆ. ನಿಮ್ಮ ಬಟ್ಟೆ ಒಳ್ಳೆಯದಾದ ಕಾರಣ, ನಿಮ್ಮ ಚಪ್ಪಲಿ ಒಳ್ಳೆಯದಾದ ಕಾರಣ ಅದು ಅಹಂಕಾರದ ಅಹಂಭಾವದ ಒಂದು ಭಾಗದಲ್ಲಿ ಆಗುವುದಿಲ್ಲ.
ಇನ್ನು ಇಸ್ಲಾಂ ಮನುಷ್ಯನಲ್ಲಿ ಹೇಳ್ತದೆ, ನಿಮ್ಮ ಬಟ್ಟೆ ಬರೆಗಳು ಶುಚಿಯಾಗಿರಬೇಕು, ಸುಂದರವಾಗಿರಬೇಕು, ನಿಮ್ಮ ಎಲ್ಲ ರೀತಿಯಲ್ಲೂ ಕೂಡ ನಿಮ್ಮ ಗ್ರೂಮಿಂಗ್ ಚೆನ್ನಾಗಿರಬೇಕು. ನೀವು ಧರಿಸುವಂತಹ ಚಪ್ಪಲಿ, ಧರಿಸುವಂತಹ ಬಟ್ಟೆ, ನಿಮ್ಮ ಹೇರ್ ಸ್ಟೈಲ್, ನಿಮ್ಮ ಕೂದಲಿನ ರೀತಿ ನೀತಿ ಎಲ್ಲಗಳು ಕೂಡ ಉತ್ತಮವಾಗಿರಬೇಕು. ಅದನ್ನು ಅಲ್ಲಾಹು ಸುಬ್ಹಾನಹು ವ ತಆಲಾ ಮೆಚ್ಚುತ್ತಾನೆ. ಅದಕ್ಕೆ ಇಸ್ಲಾಮಿನಲ್ಲಿ ಪ್ರೋತ್ಸಾಹವಿದೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ನಾವು ಹೇಳಿದ್ದೇವೆ, ಅವರು ಯಾವತ್ತೂ ಕೂಡ ತನ್ನ ಗಡ್ಡವನ್ನು, ತಲೆಗೂದಲನ್ನೆಲ್ಲ ಬಾಚಿ ಒಪ್ಪವಾಗಿಟ್ಟುಕೊಂಡು ಉತ್ತಮ ರೀತಿಯಲ್ಲಿ ಅದನ್ನು ಕಾಪಾಡಿಕೊಂಡು ಬರ್ತಾ ಇದ್ದರು. ಅದನ್ನು ಹಾಗೆ ಬೇಕಾಬಿಟ್ಟಿ ಹಾರಾಡಲು ಬಿಡ್ತಾ ಇರಲಿಲ್ಲ. ಅವರ ಬಟ್ಟೆ ಕೂಡ ಉತ್ತಮವಾದ ಬಟ್ಟೆಯಾಗಿತ್ತು. ಅವರು ಖಮೀಸ್, ನಿಲುವಂಗಿಯನ್ನು ಧರಿಸ್ತಾ ಇದ್ದರು. ನಿಲುವಂಗಿಯನ್ನು, ಖಮೀಸನ್ನು ಧರಿಸ್ತಾ ಇದ್ದರು. ಅದು ಅವರಿಗೆ ಅತ್ಯಂತ ಇಷ್ಟದ ಒಂದು ಬಟ್ಟೆ ಕೂಡ ಆಗಿತ್ತು. ಆ ರೀತಿಯಲ್ಲಿ ಅತ್ಯುತ್ತಮವಾದ ಬಟ್ಟೆಗಳನ್ನು ಧರಿಸುವುದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ವಾಡಿಕೆಯಾಗಿತ್ತು. ಅದರಲ್ಲಿ ತಪ್ಪಿಲ್ಲ. ನಿಮ್ಮ ಮನೆ ದೊಡ್ಡದಾಗಿರುವುದು, ವಾಹನ ದೊಡ್ಡದಾಗಿರುವುದು ಮತ್ತು ನಿಮ್ಮ ದಿರಿಸುಗಳು ಅದೆಲ್ಲ ದೊಡ್ಡದಾಗಿರುವುದು, ಉತ್ತಮ ಮಟ್ಟದ್ದಾಗಿರುವುದು ಯಾವತ್ತೂ ಕೂಡ ಅಹಂಭಾವವಲ್ಲ. ಅದು ಅಹಂಭಾವದ ಸಾಲಿಗೆ ಸೇರುವುದಿಲ್ಲ. ಅದರ ಹೆಸರಲ್ಲಿ ನಿಮ್ಮ ಮನಸ್ಸಲ್ಲಿ ಕಿಬ್ರು, ಅಹಂಭಾವ ಬಂದರೆ ಅದು ತಪ್ಪು. ಅದೇ ಸಂದರ್ಭದಲ್ಲಿ ಇಂತಹ ವಿಚಾರಗಳಿಂದ ಯಾವುದೇ ತೊಂದರೆಗಳಿಲ್ಲ. ಆದರೆ ಕಿಬ್ರು ಅಂತ ಹೇಳಿದ್ರೇನು? ಅಲ್ ಕಿಬ್ರು ಬತರುಲ್ ಹಕ್ಕಿ ವ ಗಮ್ತುನ್ನಾಸ್. ಕಿಬ್ರು ಅಂತ ಹೇಳಿದರೆ ಅದು ಬೇರೆಯ ಒಂದು ವಿಚಾರ. ಅದು ಸತ್ಯವನ್ನು ನಿಷೇಧ ಮಾಡುವುದು ಮತ್ತು ಸತ್ಯವನ್ನು ನಿಷೇಧ ಮಾಡುವುದರ ಜೊತೆಗೆ ಮನುಷ್ಯರನ್ನು ಕೀಳಾಗಿ ಕಾಣುವುದಾಗಿದೆ. ಮನು ಖಂಡಿತವಾಗಿಯೂ ಸತ್ಯವನ್ನು ಯಾರಾದರೊಬ್ಬ ಸತ್ಯವನ್ನು ಹೇಳಿದರೆ ಅದನ್ನು ಧಿಕ್ಕರಿಸಬಾರ್ದು. ಸತ್ಯವನ್ನು ಅಂಗೀಕಾರ ಮಾಡುವಂಥ ಮನಸ್ಸು ನಮಗಿರಬೇಕು. ಅದೇ ರೀತಿ ಮನುಷ್ಯರನ್ನು ಕನಿಷ್ಠವಾಗಿ ಕಾಣಬಾರ್ದು, ಮನುಷ್ಯರನ್ನು ಯಾವತ್ತೂ ಕೂಡ ಅವಗಣಿಸಬಾರ್ದು, ಕಡೆಗಣಿಸಬಾರ್ದು. ಇದಾಗಿದೆ ಕಿಬ್ರು. ಸತ್ಯ ಸತ್ಯವನ್ನು ಹೇಳಿದರೆ ಅಂಗೀಕಾರ ಮಾಡದೇ ಇರುವುದು, ಯಾರಾದರೊಬ್ಬ ಮನುಷ್ಯರನ್ನು ಕಂಡರೆ ಹೀಯಾಳಿಸುವುದು, ಅಪಮಾನಿಸುವುದು, ಅವರನ್ನು ಕೀಳಾಗಿ ಕಾಣುವುದು, ಇದಕ್ಕಾಗಿದೆ ಅಹಂಭಾವ ಅಂತ ಹೇಳುವುದು. ಅದಲ್ಲದೆ ಬಟ್ಟೆ, ಚಪ್ಪಲಿ, ಕಾರು, ಮನೆ ಇದೆಲ್ಲ ಒಳ್ಳೆಯದಾದ ಕಾರಣ ಅಹಂಭಾವಗಳ ಸಾಲಿಗೆ ಸೇರುವುದಿಲ್ಲ ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಮನಸ್ಸಲ್ಲಿ ತಾನು ದೊಡ್ಡವನೆಂಬ ಭಾವ ಬರಬಾರ್ದು. ಇದಿಷ್ಟೇ ಕಿಬ್ರಿನ ವ್ಯಾಪ್ತಿಯಲ್ಲಿ ಬರ್ತದೆ. ಅದು ಮಹಾಪಾಪ. ನಮ್ಮ ಹೃದಯವನ್ನು ಶುದ್ಧಿ ಮಾಡಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆದರ್ಶವನ್ನು ಪಾಲಿಸಲು ನಾವು ಶ್ರಮಿಸೋಣ. ವಸಲ್ಲಲ್ಲಾಹು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವ ಆಲಿಹಿ ವಸಹ್ಬಿಹಿ ಅಜ್ಮഈನ್. ವಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.